ಸರ್, ಮಠ ಗುರುಪ್ರಸಾದ್ ಸರ್ ಅಂದಾಕ್ಷಣ ನನಗೆ ತುಂಬ ವಿಚಾರಗಳು ಕೇಳಬೇಕು ಅಂತ ಅನಿಸುತ್ತೆ. ಯಾಕಂದರೆ ಅವರೊಟ್ಟಿಗೆ ತುಂಬ ತಿಳ್ಕೊಂಡಿದ್ದಂಥ ವಿದ್ವಾಂಸರು ಅಂತಂದರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಬಟ್ ಅವ್ರು ತಗೊಂಡಂಥ ನಿರ್ಧಾರದಿಂದ ಸೊ ಎಷ್ಟೋ ಜನ ಅವ್ರ ಜೊತೆ ಕೆಲಸ ಮಾಡೋರು ಇವಾಗ ಅನಾಥರಾದರು. ಸೊ ತುಂಬ ಕಲಿಯೋದಿತ್ತು ಅವ್ರ ಹತ್ರ. ಸೊ ಅವರ ವೈಯಕ್ತಿಕ ಜೀವನದಲ್ಲಿ ಏನೇ ಇರ್ಬೋದು, ಯಾವ ಕಾರಣಕ್ಕೆ ಅವರು ಆ ಥರದ್ದೊಂದು ನಿರ್ಧಾರ ತಗೊಂಡ್ರೋ ಗೊತ್ತಿಲ್ಲ. ಬಟ್ ಅವ್ರ ಜೊತೆ ಎಷ್ಟು ಒಡನಾಟ ಇತ್ತು ತಮಗೆ, ಯಾವೆಲ್ಲ ಸಿನಿಮಾಗಳಲ್ಲಿ ನೀವು ಅವ್ರ ಜೊತೆ ಕೆಲಸ ಮಾಡಿದ್ರಿ, ಏನೆಲ್ಲ ಕಲ್ತಿದ್ರಿ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ.
ಎರಡನೇ ಸಲ ಸಿನಿಮಾದಲ್ಲಿ ಸ್ಟಾರ್ಟ್ ಮಾಡಿದ್ದು ಅವ್ರ ಜೊತೆ ಕೆರಿಯರು. ಅಂದರೆ ಮೊದಲ ಸಲ ಮಾಡಿದ್ದೆ ಅಸಿಸ್ಟೆಂಟಾಗಿ, ಬಟ್ ಇವ್ರ ಜೊತೆ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ನಾನು ಪ್ರೊಡ್ಯೂಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಯೋಗೇಶ್ ನಾರಾಯಣ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಇಲ್ಲ ನಾನು ಕಲಿಬೇಕು, ಇನ್ನೂ ಕಲಿಯೋದಿದೆ, ತುಂಬ ಇದೆ ಅಂತ ಹೇಳಿದಾಗ ಆಯಿತು ಅಂತ ಹೇಳಿದ್ರು. ನನಗೆ ಆದಂಥ ಒಂದು ಸ್ಪೇಸ್ ಕೊಟ್ಟರು ಗುರು ಸರು. ಪ್ರತಿನಿತ್ಯ ಅಲ್ಲೇ ಇರ್ತಿದ್ದೆ, ಮನೆ ಪಕ್ಕನೇ ಆಫೀಸ್ ಮಾಡಿದರು. ಅಲ್ಲೇ ಪ್ರತಿನಿತ್ಯ ನೈಟ್ ನಮ್ಮ ಮನೆ ಸಾಮಾನ್ಯ ಬರ್ತಿರಲಿಲ್ಲ ಮನೆಗೆ, ಅಲ್ಲೇ ಇರ್ತಿದ್ದೆ. ಡಿಸ್ಕಷನಲ್ಲಿ ಎಲ್ಲ ಕಡೆ ಕೂರಿಸೋರು ನನ್ನ. ಕಲಿಯ ಕಲಿಯೋದಿರುತ್ತೆ, ತುಂಬ ಇರುತ್ತೆ, ನಾನೇ ಕೇಳಿ ಕೂರ್ತಿದ್ದೆ ಸರ್ ಜೊತೆ. ಬಟ್ ರೆಗ್ಯುಲರಾಗಿ ಕೂರಿಸಿ ಹೇಳ್ಕೊಡ್ತಿದ್ರು, ಒಂದು ಮಗು ಥರ ಹೇಳ್ಕೊಡ್ತಿದ್ರು. ಬಟ್ ಪರ್ಸ್ನಲ್ ನಾನು ಮಾತಾಡೋದು ತಪ್ಪಾಗುತ್ತೆ, ತುಂಬ ಚಿಕ್ಕವನು ನಾನು, ಯಾಕೆಂದರೆ ಅವ್ರ ಮನೇಲಿ ಅನ್ನ ತಿಂದಿದ್ದೀನಿ ನಾನು, ಅದು ತಪ್ಪಾಗುತ್ತೆ. ಬಟ್ ನನಗೆ ಒಂದು ಗುರುಗಳು ಅಂತ ಹೇಳ್ಬೋದು, ನಮ್ಮ ಯೋಗೇಶ್ ನಾರಾಯಣ ಆಗಿರ್ಬೋದು, ನಮ್ಮ Guruprasad ಆಗಿರ್ಬೋದು, ಒಂದು ಗುರುಗಳು ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಹೇಳ್ಕೊಡ್ತಾರಲ್ಲ ಅವರೇ ನಿಜವಾದ ಗುರು. ಕೆಲವು ಕಡೆ ಹೇಳ್ಕೊಡಲ್ಲ, ಎಲ್ಲಿ ಕಲ್ತು ಬಿಡ್ತಾನೆ ಅಂತ ಹೇಳ್ಕೊಡಲ್ಲ. ಬಟ್ ನಮ್ಮ Guruprasad ಸರು ತುಂಬ ಹೇಳ್ಕೊಡ್ತಿದ್ರು, ಇಲ್ಲ ಹೀಗಿರಬೇಕು, ಸ್ಟೈಲ್ ಇರುತ್ತೆ ನಿನಗಿದೆ, ಹೀರೋ ಮೆಟೀರಿಯಲ್ಲೇ ನೀನು, ಬಟ್ ನೀನು ಪ್ರಯತ್ನ ಪಡಬೇಕು. ಬಟ್ ಅವ್ರು ಹೇಳಿದರು, ನಮ್ಮ ಯೋಗೇಶ್ ನಾರಾಯಣ ಹೇಳಿದರು, ಗುರು ಸರ್ಗೂ ಹೇಳಿದರು, ಮಾಡೋಣ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿದರು. ಬಟ್ ಅದಾಗಲಿಲ್ಲ ಅಷ್ಟೇ.
ಓಕೆ, ಅದೇ ಹೀರೋ ಆಗಿ ನಿಮ್ಮನ್ನು ಹಾಕೊಂಡು ಸಿನಿಮಾ ಮಾಡಬೇಕು. ಪ್ರಿಪ್ರೇಷನ್ಸು ಪ್ಲ್ಯಾನ್ಸ್ ಎಲ್ಲ ನಡೆದಿತ್ತಾ, ಕತೆ ಅಥವಾ ಏನಾದರೂ ರೆಡಿ ಇತ್ತಾ ಹೇಗೆ ಅಂತ?
ಇಲ್ಲ, ನನಗೆ ಪ್ರತಿನಿತ್ಯ ಹೇಳೋರು, ಯಾರೇ ಬಂದಿದ್ರು ನಮ್ಮ ಹುಡುಗನ ಹೀರೋ ಮಾಡ್ತೀನಿ ಅಂತ ಹೇಳ್ತಿದ್ರು.
ಗುರು ಸರ್.
ಗುರು ಸರ್ ಹೇಳೋರು ಯಾವಾಗಲೂ, ನಮ್ಮ ಯೋಗೇಶ್ ನಾರಾಯಣ ಆಗಿರ್ಬೋದು, ಅವರು ಇಬ್ಬರು ಹೇಳೋರು. ಯಾಕೆಂತ ಹೇಳಿದ್ರೆ ಎಲ್ಲ ಕಲಿತಿದ್ದೆ, ಒಂದೊಂದಾಗಿ ಒಂದೊಂದಾಗಿ ಕಲಿತ ಬೇಗ ಬೇಗ ಕಲಿತಾಗ ಅವರು ಖುಷಿಯಾಗೋದು, ಈಗ ಹುಮ್ಮಸ್ಸಾಗಿದ್ದಾನೆ ಹುಡುಗ ಅಂತ. ನಾನು ಸಾಮಾನ್ಯ ಮನೆಗೆ ಬಂದೇ ಇಲ್ಲ ಬಿಡಿ, ಮನೇಲಿ ಎಷ್ಟೇ ಫೋನ್ ಮಾಡಿದ್ರು, ಬಟ್ ನನಗೆ ಇಲ್ಲಿ ಒಲವು ಜಾಸ್ತಿ, ಸಿನಿಮಾ ಒಲವು, ಸಿನಿಮಾ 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 ಅಂತಲೇ ಇದ್ದೆ.
ಓಕೆ.
ಬಟ್ ನಾನು ಏಕ್ದಮ್ ಬಂದು ಈ ಸಿನಿಮಾಗೆ ಆ್ಯಪಲ್ ಕಟ್ಗೆ ಹೀರೋ ಆಗಲಿಲ್ಲ. ಅಸಿಸ್ಟೆಂಟಾಗಿ ಟೀ ಗ್ಲಾಸ್ ತೊಳೆದು, ಬಟ್ಟೆ ಒಗೆದು, ಅಂದರೆ ಪ ಎಲ್ಲ ಮಾಡಿದ್ದೀನಿ ನಾನು, ಎಲ್ಲ ಮಾಡಿ ಬಂದವನು ಇಲ್ಲಿ ಹೀರೋ ಆಗ್ತಾ ಇರೋದು. ಬಟ್ ಎಲ್ಲ ಕಲ್ ಕಲ್ತೋನ್ ಕಲ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕ್ದಮ್ ಬಂದುಬಿಟ್ರೆ ಸ್ಟಾರ್ ಆಗೋಕ್ಕಾಗಲ್ಲ. ನಮ್ಮ
ನಿಮಗೆ ಎಲ್ಲವನ್ನೂ ಕಲಿಸ್ಕೊಟ್ಟಂತಹ ಗುರು ಆ ಥರದ್ದೊಂದು ನಿರ್ಧಾರ ತೆಗೆದುಕೊಂಡಿದ್ದು ನಿಮ್ಗೆ ಎಷ್ಟು ಶಾಕಿಂಗ್ಗೆ ಶಾಕ್ ಆಯಿತು ಅದನ್ನು ಇನ್ಸಿಡೆಂಟು, ಅಂದರೆ ಗುರು ಸರು ಆತ್ಮಹತ್ಯೆ ಅಂತ ನಿರ್ಧಾರ ಕೈಗೊಂಡಿದ್ದು?
ಆಫ್ಟರ್ ಎರಡನೇ ಸಲ ಆದಮೇಲೆ ಒಂದು ಎರಡು ವರ್ಷ ಡೈರೆಕ್ಟರ್ ಸ್ಪೆಷಲಲ್ಲಿ ಮೀಟ್ ಮಾಡಿದ್ದೆ ಸರ್. ನಾನು ಒಂದು ಎರಡು ಮೂರು ಸಲ ಮೀಟ್ ಮಾಡಿದ್ದೆ. ಬಟ್ ಈ ಥರ ನಿರ್ಧಾರ ಯಾಕೆ ತೊಗೊಂಡ್ರು ಅಂತ ನನಗೆ ಇನ್ನೂ ಕನ್ಫ್ಯೂಷನ್ ಇದೆ, karnataka ಕ್ಕೆ ಇದೆ confusion. But bundle of talents ಅಂತ ಹೇಳ್ಬೋದು ಗುರು ಸರ್. ಯಾಕೆಂದರೆ ಎಲ್ಲ ವಿಷಯ ತಿಳ್ಕೊಂಡಿದ್ರು, ಎಲ್ಲ ವಿಷಯ ತಿಳ್ಕೊಂಡಿದ್ರು. ಆಮೇಲೆ ಕೋಟ್ಯಾಧಿಪತಿ ಎಲ್ಲ ವರ್ಕ್ ಮಾಡ್ತಿದ್ರು, ತುಂಬ ತಿಳ್ಕೊಳ್ಳೋರು, ಹೇಳೋರು. ನಾನೊಂದು ಎರಡು ಮೂರು ಸಲ ಫೋನ್ ಮಾಡಿದ್ದೆ, ಫೋನ್ ಮಾಡಿ ಮಾತಾಡಿದ್ದೆ, ಬನ್ನಿ ಮನೆಗೆ, ಬಾ ಸನ್ನಿ ಮನೆಗೆ ಅಂತ ಹೇಳೋರು. surya ಅಂತಲ್ಲ, ಸನ್ನಿ ಅಂತ ಹೇಳೋರು ನನ್ನ.
ಕರಿತಿದ್ರು. ಬಟ್ ಅದಾಗ ಹೋಗೋಕ್ಕಾಗಲಿಲ್ಲ ನಾನು. ಬಟ್ ತುಂಬ ಡಿಸ್ಟರ್ಬ್ ಆದರು. ನಾನು ಡಿಸ್ಟರ್ಬ್ ಆದೆ ಸ ಡಿಸ್ಟರ್ಬ್ ಆದೆ. ಯಾಕೆ ಅಂತ ಹೇಳಿದ್ರೆ ಪಟ್ಟಂತ ಅದು ಅಟ್ಲೀಸ್ಟ್ ನೋಡಬೇಕಾಗಿತ್ತು, ಅಟ್ಲೀಸ್ಟ್ ಅವ್ರ ಜೊತೆ ಮಾತಾಡ್ಬೋದಾಗಿತ್ತು ನಾನು ಅಂತ ಅನ್ಸಿ.
ಬಟ್ ಸ್ಪಾಟಿಗೆ ಬಂದಿದ್ರಲ್ಲ ಅವತ್ತು?
ಇಲ್ಲ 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 ಬ ಬರೋಕೆ ಇರಲಿಲ್ಲ, ಊರಲ್ಲಿ ಇರಲಿಲ್ಲ ನಾನು, ಬರೋಕ್ಕಾಗಿಲ್ಲ.
ಬಂದಿ ಇಲ್ಲ ಇರಲಿಲ್ಲ.
ಆಮೇಲೆ ಹೋಗಿ ಮೀಟ್ ಮಾಡಿದೆ ನಾನು ಮತ್ತು ಯೋಗೇಶ್ ನಾರಾಯಣ ಅವರ ವೈಫ್ನೆಲ್ಲ ಮೀಟ್ ಮಾಡಿ ಮಾತಾಡಿದ್ವಿ.
ಓಕೆ.